ಆತ್ಮೀಯ ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ. ರಾಜು ತಾಳಿಕೋಟೆ ಅಂತಲೇ ಗುರುತಿಸಿಕೊಂಡಿದ್ದಂತಹ ಒಬ್ಬ ಕಲಾವಿದ, ಒಬ್ಬ ಕಂಪನಿ ಮಾಲೀಕ, ಸಿನಿಮಾ ನಟ ಮತ್ತು ಧಾರವಾಡ ರಂಗಾಯಣದ ಅಧ್ಯಕ್ಷರು ಆಗಿದ್ದಂತಹ ನನ್ನ ಸಹೋದರ ರಾಜು ತಾಳಿಕೋಟೆ ಇಲ್ಲ ಅನ್ನತಕ್ಕಂಥದ್ದು ಬಹಳ ಆಘಾತಕರ ಸಂಗತಿ. ನಮ್ಮೆಲ್ಲರಿಗೂ ಕೂಡ ಆ, ಬಹಳ ನೆನಪುಗಳನ್ನ ಉಳಿಸಿ ಹೋಗಿರ್ತಕ್ಕಂಥದ್ದು. ಆತನ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನ ನಾನು ಸಹ ಮಾಡಿದ್ದೇನೆ. ಅರ್ಶಿನಗುಡಿ ಕಂಪನಿಯಲ್ಲಿ ಆತ ಕಂಡಕ್ಟರ್ ಆಗಿ ಆ ಮಾಡುವಾಗ ನಾನು ಖಾನಾವಳಿ ಚೆನ್ನಿಯಾಗಿ ಪಾತ್ರ ಮಾಡಿದ್ದೆ. ಮೊನ್ಮೊನ್ನೆ ಇನ್ನೊಬ್ಬ ತಯ್ಯಬು ಅಂತಕ್ಕಂಥ ನಟ ಕೂಡ ತೀರ್ಕೊಂಡ, ಆತನೂ ಕೂಡ ಮಾಡಿದ್ದ. ಬಹಳ ಜನಪ್ರಿಯವಾದಂತಹ ಕಲಾವಿದ. ಕೆಲವು ಪಾತ್ರಗಳಂತೂ ಆತನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯರಾಗಿದ್ದಂತಹ ಒಬ್ಬ ಕಲಾವಿದನ ನಾವು ಕಳ್ಕೊಂಡಿದ್ದೀವಿ. ಇವತ್ತು ವೃತ್ತಿ ರಂಗಭೂಮಿಯಲ್ಲಿ ಆ ಒಬ್ಬ ಕಲಾವಿದನಾಗಿ, ಬಹಳ ಮುಖ್ಯವಾಗಿ ಒಂದು ಕಂಪನಿಯಲ್ಲಿ ಕಲಾವಿದನ ಕಲಾವಿದನಾಗಿ ದುಡಿದು ಒಬ್ಬ ಮಾಲೀಕನಾಗ್ತಕ್ಕಂಥದ್ದು ಬಹಳ ದೊಡ್ಡ ಸಾಧನೆ, ಅದು ಬಹಳ ದೊಡ್ಡ ಸಾಧನೆ. ಜೊತೆಗೆ ಅನೇಕ ಕಲಾವಿದರು ತಮ್ಮ ಹೊಟ್ಟೆಪಾಡನ್ನ ನೋಡ್ಕೊಂಡು, ಕಂಪನಿ ನೋಡ್ಕೊಂಡು ಬದುಕೋದೇ ದುಸ್ತರ ಆಗಿರುವಂತ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು, ಅವ್ರು ಹೇಳೋ ಹಾಗೆ ಉತ್ತಮವಾಗಿ ಮಕ್ಕಳನ್ನು ಸಾಕಿ, ಹೆಂಡತಿಯರನ್ನು ನೋಡ್ಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡ್ಕೊಂಡು ಹೋಗಿದ್ದ ಅಂತಕ್ಕಂಥದ್ದಿದೆಯಲ್ಲ, ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದರಿಗೆ ಒಂದು ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ. ಯಾಕಂದ್ರೆ ಎಷ್ಟೋ ಜನ ಹೆಂಡತಿಯರಿಗೆ ಮತ್ತು ಮಕ್ಕಳಿಗೆ, ಕುಟುಂಬಕ್ಕೆ ಏನೂ ಆಧಾರ ಆಗ್ಲಾರ್ದನೆ ಹೊರಟೋಗಿರ್ತಾರೆ. ಬಟ್ ಆತ ದುಡಿದು ಚೆನ್ನಾಗಿ ಆಧಾರನೂ ಮಾಡಿ ಹೋದ ಅಂತಕ್ಕಂಥದ್ದು ಒಂದು ಸಂತೋಷ ಸಂಗತಿ. ಯಾರನ್ನು ಬೀದಿ ಪಾಲ್ ಮಾಡ್ಲಿಲ್ಲ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ, ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ಆತ ಮೆರೆದಿದ್ದಾನಲ್ಲ. ನಾನು ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಆದ್ರೆ ಆತ ಹೋಗುವಂತಹ ವಯಸ್ಸಲ್ಲ, ಬಹಳ ಸಣ್ಣ ವಯಸ್ಸು. ಇನ್ನು ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ, ಕಲೆಯ ಕ್ಷೇತ್ರದಲ್ಲಿ ಇನ್ನು ಏನೆಲ್ಲ ಮಾಡ್ಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಕೊಂಡಿದ್ದ. ಇದು ದುರಾದೃಷ್ಟ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ. ಆತ ನಮ್ಮೊಂದಿಗೆ ಇಲ್ಲ ಅನ್ನೋದಕ್ಕಿಂತಲೂ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ ರಂಗಭೂಮಿಗೆ ಅದು ಶಕ್ತಿಯಾಗಿ ಮೂಡಿ ಬರ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವನ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೂ ಕೂಡ ಧೈರ್ಯ ಕೊಡುವಂತಹ ಶಕ್ತಿ ಭಗವಂತಲ್ಲಿ ಕೊಡ್ಲಿ ಅಂತ ಕೇಳ್ಕೊತೀನಿ.